ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತಲೇ ಹೇಳ್ಬೋದು. ಇವತ್ತಾಗಲೇ ಗುರುವಾರ ಆಯಿತು, ನಾಳೆ ಶುಕ್ರವಾರ ಹಬ್ಬ ಇದೆ. ಹಬ್ಬ ಇರೋದ್ರಿಂದ ಎಷ್ಟು ಗಂಟೆಗೆ ಲಕ್ಷ್ಮೀನ ಕೂರಿಸೋದು ಮತ್ತು ಎಷ್ಟು ಗಂಟೆಗೆ ವಿಸರ್ಜನೆ ಮಾಡೋದು ಅಂತ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಮತ್ತು ಹುಣ್ಣಿಮೆ ಕೆಲವ್ರು ಕ್ಯಾಲೆಂಡರಲ್ಲಿ ಶುಕ್ರವಾರ ತೋರಿಸ್ತಾ ಇದೆ, ಕೆಲವ್ರು ಕ್ಯಾಲೆಂಡರಲ್ಲಿ ಶನಿವಾರ ಅಂತ ತೋರಿಸ್ತಾ ಇದೆ. ಹಾಗಾಗಿ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಕನ್ಫ್ಯೂಸ್ ಆಗಬಾರ್ದು ಅಂತಲೇ ನಾನು ಆ ಅಮ್ಮನ್ನ ಎಷ್ಟು ಗಂಟೆಗೆ ಕೂರಿಸಿ ಎಷ್ಟು ಗಂಟೆಗೆ ವಿಸರ್ಜನೆ ಯಾವತ್ತು ಮಾಡ್ಬೋದು ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ನೋಡಿ. ಸರ್ವ ಸಮೂಹದ ಭಕ್ತ ಬಂಧುಗಳೇ, ಇದೇ ಮಾಹೆಯ ದಿನಾಂಕ ಎಂಟು ಎಂಟು ಇಪ್ಪತ್ತೈದರಂದು ವರಮಹಾಲಕ್ಷ್ಮಿ ಹಬ್ಬವಿದ್ದು, ಹಾಗೆಯೇ ಇದೇ ದಿನ ಮಧ್ಯಾಹ್ನ ಎರಡು ಹದಿನೈದರಿಂದ ಒಂಬತ್ತು ಎಂಟು ಇಪ್ಪತ್ತೈದರ ಅಂದರೆ ಶನಿವಾರ ಮಧ್ಯಾಹ್ನ ಒಂದು ಮೂವತ್ತುವರೆಗೂ ಹುಣ್ಣಿಮೆ ತಿಥಿ ಇರುತ್ತದೆ. ಹಬ್ಬದ ದಿನ ಬ್ರಾಹ್ಮಿ ಮುಹೂರ್ತದ ವೇಳೆ ಮಾಡುವ ಪೂಜೆಯು ತುಂಬ ವಿಶೇಷ ಫಲ ನೀಡುವುದಾಗಿರುತ್ತದೆ. ಶುಕ್ರವಾರ ಬೆಳಗ್ಗಿನ ನಾಲ್ಕು ಗಂಟೆಯಿಂದ ಐದು ಗಂಟೆಯ ಒಳಗಡೆ ತಾಯಿ ಮಹಾಲಕ್ಷ್ಮಿಯ ಕಳಶ ಸ್ಥಾಪನೆ, ಪೂಜೆ, ನೈವೇದ್ಯ, ಮಂಗಳಾರತಿ ಮಾಡುವುದರಿಂದ ತಾಯಿಯ ಅನುಗ್ರಹವು ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಆ ಸಮಯದಲ್ಲಿ ಪೂಜೆಯನ್ನು ಮಾಡಲು ಆಗದಿದ್ದವರು ಬೆಳಗ್ಗಿನ ಆರು ಮೂವತ್ತರಿಂದ ಎಂಟು ಮೂವತ್ತರ ಒಳಗೆ ಪೂಜೆ ಮಾಡಬಹುದಾಗಿರುತ್ತದೆ. ಸಾಧ್ಯವಾದಷ್ಟು ಹಿಂದಿನ ದಿನವೇ ಅಂದರೆ ಗುರುವಾರದ ಸಂಜೆಯೇ ಹಾಗೂ ರಾತ್ರಿಯ ಸಮಯದಲ್ಲಿ ಪೂಜಾ ಸಿದ್ಧತಾ ಸಾಮಗ್ರಿಗಳನ್ನು ಸಿದ್ಧತೆ ಮಾಡಿಟ್ಟುಕೊಳ್ಳಬಹುದು. ಏಕೆಂದರೆ ಬೆಳಗಿನ ಪೂಜೆಯ ಸಮಯವಿರುವ ಒಂದು ಗಂಟೆ ಅವಧಿಯಲ್ಲಿ ಎಲ್ಲವನ್ನು ಸಿದ್ಧತೆ ಮಾಡಿಟ್ಟುಕೊಳ್ಳುವುದು ಸಾಧ್ಯವಾಗದೇ ಇರಬಹುದು. ಬೆಳಗ್ಗೆ ಪೂಜೆ ಮಾಡುವಾಗ ಗಡಿಬಿಡಿಯಲ್ಲಿ ನೈವೇದ್ಯವನ್ನು ಮಾಡಲು ಸಮಯದ ಅಭಾವ ಉಂಟಾದಲ್ಲಿ ಒಂದು ಲೋಟ ಹಸುವಿನ ಹಾಲನ್ನು ಬಿಸಿ ಮಾಡಿ ದೇವರಿಗೆ ಅರ್ಪಿಸಿ, ಐದು ರೀತಿಯ ಒಣ ಹಣ್ಣುಗಳನ್ನು ಅಂದರೆ ಡ್ರೈ ಫ್ರೂಟ್ಸು ಹಾಗೂ ಐದು ರೀತಿಯ ಹಣ್ಣುಗಳನ್ನು ಅರ್ಪಿಸಿ ಹಣ್ಣು ಕಾಯಿ ಮಾಡಿ ತಾಯಿ ಮಹಾಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ಐವತ್ತರ ಒಳ ಒಳಭಾಗದಲ್ಲಿ ಇವುಗಳಲ್ಲಿ ಸಾಧ್ಯವಾಗುವುದುಗಳನ್ನು ನೀವು ಅರ್ಪಿಸಬಹುದು. ಯಾವ್ದ್ಯಾವ್ದಪ್ಪ ನಾವು ನೈವೇದ್ಯ ಇಡ್ಬೋದು ಅಂತ ಹೇಳಿದ್ರೆ ಅವುಗಳೆಂದರೆ ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ, ಸಿಹಿ ಅವಲಕ್ಕಿ, ಸಿಹಿ ಪೊಂಗಲ್, ಕೋಸಂಬರಿ, ಬೇಲದ ಹಣ್ಣಿನ ಪಾನಕ ಇತ್ಯಾದಿಗಳನ್ನು ಅರ್ಪಿಸಿ ಅರ್ಪಿಸಬಹುದಾಗಿರುತ್ತದೆ. ತಾಯಿ ಮಹಾಲಕ್ಷ್ಮಿಗೆ ಒಬ್ಬಟ್ಟಿನ ಹೂರಣ ಅತಿ ಪ್ರಿಯವಾದದ್ದು, ಇದನ್ನು ಸಹ ಅರ್ಪಿಸುವುದು. ಇನ್ನು ಸಂಜೆ ಮುತ್ತೈದೆಯರಿಗೆ ಮಂಗಳಕರ ವಸ್ತುಗಳಾದ ಹೂವು, ಅರಿಶಿನ, ಕುಂಕುಮ, ಹಸಿರು ಬಳೆಗಳನ್ನು ನೀಡಿ ಪ್ರಸಾದ ತಾಂಬೂಲವನ್ನು ಕೊಟ್ಟು ದಕ್ಷಿಣೆ ಸಮೇತ ತೃಪ್ತಿಪಡಿಸುವುದು. ಶುಕ್ರವಾರದ ಮಧ್ಯಾಹ್ನ ಹುಣ್ಣಿಮೆ ಇರುವುದರಿಂದ ಅಂದು ಕಳಶ ಕಳಶ ವಿಸರ್ಜನೆ ಮಾಡಬಹುದಾ ಅಂತ ಕೆಲವರಿಗೆ ಪ್ರಶ್ನೆ ಇರುತ್ತೆ. ಅದ್ರ ಬಗ್ಗೆ ನಾನು ವಿವರಣೆ ಕೊಡ್ತೀನಿ ನೋಡಿ. ಎಂಬ ವಿಚಾರದ ಬಗ್ಗೆ ಜಿಜ್ಞಾಸೆ ಇರುವವರಿಗೆ ಯಾವುದೇ ಭಯ ಬೇಡ, ಖಂಡಿತ ವಿ ವಿಸರ್ಜಿಸಬಹುದು.
ಒಂದು ದಿನ ಕಳಶವಿಡುವ ಸಂಕಲ್ಪ ಮಾಡಿಕೊಂಡಿರುವುದರಿಂದ ಯಾವುದೇ ತೊಂದರೆ ಇಲ್ಲ. ಬೆಳಗ್ಗೆ ಕಳಶವನ್ನು ಸ್ಥಾಪಿಸಿ ಅದೇ ದಿನ ರಾತ್ರಿ ವಿಸರ್ಜಿಸುವವರು ಸ್ನಾನವನ್ನು ಮಾಡಿಕೊಂಡು ನೈವೇದ್ಯವನ್ನು ಇಟ್ಟು ಹಣ್ಣುಕಾಯಿ ಪ್ರಸಾದವನ್ನು ಅರ್ಪಿಸಿ ಮಹಾಮಂಗಳಾರತಿಯನ್ನು ಮಾಡಿ ಕಳಶವನ್ನು ಕದಲಿಸಿ ಇಡಿ. ಮಾರನೆಯ ದಿನ ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ತೆಗೆಯಬಹುದು. ಈ ರೀತಿ ಮನೆಯಲ್ಲಿ ತಾಯಿ ಮಹಾಲಕ್ಷ್ಮಿಯ ಪೂಜಾ ಕೈಂಕರ್ಯವನ್ನು ಯಥಾಶಕ್ತಿ ಮಾಡುವುದರಿಂದ ವರ್ಷಪೂರ ಮಹಾಲಕ್ಷ್ಮಿಯ ಅನುಗ್ರಹವು ಪ್ರಾಪ್ತಿಯಾಗುತ್ತ ಪ್ರಾಪ್ತಿಯಾಗುತ್ತದೆ. ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತರಾಗಿರುವಿರಿ. ಈಗ ನಾನು ಹೇಳಿರೋದ್ರಲ್ಲಿ ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಇದ್ದರೆ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಗಡಿಬಿಡಿಲಿ ನಮಗೆ ನೈವೇದ್ಯ ಏನು ಮಾಡೋಕ್ಕಾಗಲ್ಲ ಅಂತೇಳಿ ನೀವು ಗುರುವಾರನೇ ನೈವೇದ್ಯಗಳನ್ನ ದಯವಿಟ್ಟು ಯಾರೂ ಮಾಡಬೇಡಿ. ಯಾಕಂದರೆ ನಾವು ತಂಗಳು ತಿನ್ನೋಕ್ಕಾಗಲ್ಲ ಅಂದರೆ ಅಮ್ಮನಿಗೂ ಕೂಡ ನಾವು ತಂಗ್ಳು ಇಡೋಕ್ಕಾಗಲ್ಲ. ಹಾಗಾಗಿ ನಾವು ಬಿಸಿನೇ ಅವಾಗ ಮಾಡಿ ಅಲ್ಲಿ ನೈವೇದ್ಯಕ್ಕೆ ಇಡಬೇಕು, ಅದೇ ಶ್ರೇಷ್ಠ ಅಂತ ಹೇಳ್ತೀವಿ ಹೇಳ್ತಾರೆ. ಹಾಗಾಗಿ ನಾವು ನಿಮ್ಗೇನಾದರೂ ಬೆಳಗ್ಗೆನೇ ನೈವೇದ್ಯ ಇಡ್ಲಿಕ್ಕಾಗಲಿಲ್ಲ ಅಂದರೆ ಒಂದು ಲೋಟ ಕಾಯಿಸಿ ಆರಿಸಿರೋ ಹಾಲನ್ನ ಇಟ್ಟು ಪೂಜೆ ಮಾಡಿ, ಅದು ತದನಂತರ ಆಮೇಲೆ ನಿಮಗೆ ಏನಾಗುತ್ತೆ ಅದನ್ನ ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ಕೋಸಂಬರಿ, ಮತ್ತು ಇನ್ನು ಸಿಹಿ ತಿಂಡಿಗೆ ಹೋದರೆ ಹೋಳಿಗೆ ಮಾಡ್ಬೋದು, ಪಾಯಸ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಮತ್ತು ಚಕ್ಲಿ, ಕೋಡ್ಬಳೆ ಪ್ರತಿಯೊಂದು ಕೂಡ ಅಮ್ಮ ವರಮಹಾಲಕ್ಷ್ಮಿ ಹಬ್ಬ ಇದರಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತೀವಿ. ಮತ್ತು ಸೀರೆಗಳನ್ನೂ ಅಷ್ಟೇ ಕೆಲವರು ಉಡಿಸ್ತಾರೆ, ಕೆಲವರು ಕೂಡ ತಟ್ಟೆಲೂ ಇಡ್ತಾರೆ. ಅದು ಅವ್ರವ್ರ ಇಷ್ಟ, ಹೇಗೆ ಬೇಕಾದ್ರೂ ಇಡ್ಬೋದು, ಹೇಗೆ ಬೇಕಾದ್ರೂ ಮಾಡ್ಬೋದು. ಒಟ್ಟಿಗೆ ಅಮ್ಮ ಎಲ್ಲರಿಗೂ ಒಲ್ದು, ತಾಯಿ ವರಮಹಾಲಕ್ಷ್ಮಿ ಎಲ್ಲರಿಗೂ ಒಲ್ದು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friend.